ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಸುಪುತ್ರನ ಜನ್ಮದಿನದ ಪ್ರಯುಕ್ತ ಪ್ರಸಾದ ಸೇವೆ ಏರ್ಪಡಿಸಿದ ಜಳಕಿ ಠಾಣೆಯ PSIಯವರಾದ ಶ್ರೀಯುತ SB ಪಾಟೀಲರು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಜಳಕಿ ಠಾಣೆಯ PSIಯವರಾದ ಶ್ರೀಯುತ SB ಪಾಟೀಲರು ತಮ್ಮ ಸುಪುತ್ರ ಕುಮಾರ್ ಸುರಜ್ಗೌಡ ಎಸ್ ಪಾಟೀಲ್ ಅವರ ಜನ್ಮದಿನದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿಯ ಶ್ರೀ ಶಿವಲಿಂಗಪ್ಪಗೌಡ ಬಾಬುಗೌಡ ಪಾಟೀಲ್ ಉರ್ಫ್ SB ಪಾಟೀಲರು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಹಿತೈಷಿಗಳು ಕೂಡ ಹೌದು ಹಾಗೂ ಅನಾಥ ರಕ್ಷಕರು ಎಂದರೆ ತಪ್ಪಾಗಲಾರದು. ಶ್ರೀಯುತ SB ಪಾಟೀಲರು ವಿಜಯಪುರ ಜಿಲ್ಲೆಯ ಜಳಕಿ ಠಾಣೆಯಲ್ಲಿ PSI ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಯುತ SB ಪಾಟೀಲರು ತಮ್ಮ ಸುಪುತ್ರ ಕುಮಾರ್ ಸುರಜ್ಗೌಡ ಎಸ್ ಪಾಟೀಲರ ಜನ್ಮದಿನದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಅದರಂತೆಯೇ ಆಶ್ರಮವಾಸಿಗಳು ಕೂಡ ಕುಮಾರ್ ಸುರಜ್ಗೌಡ ಅವರಿಗೆ ಜನ್ಮದಿನದ ಶುಭಾಶಯ ಕೋರಿದರು. ಜನ್ಮದಿನದ ಪ್ರಯುಕ್ತ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ SB ಪಾಟೀಲರಿಗೆ suraksha seva samsthe ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರಗಳು. ನಮ್ಮ ಆತ್ಮೀಯರು ಹಾಗೂ ನಮ್ಮ ilkal ಗ್ರಾಮೀಣ ವಿಭಾಗದ PSI ಆಗಿದ್ದಂಥವ ನಮ್ಮ ಗೆಳೆಯರು ಶ್ರೀ SB Patil ಸದ್ಯ ಜಳಕಿ ಪೊಲೀಸ್ ಸ್ಟೇಷನ್ದ ಅಧಿಕಾರಿಯಾಗಿದ್ದಾರೆ. ಅವರು ನಮ್ಗೆ ಎಷ್ಟು ಕೇವಲಪ್ಪ ಅಂದರೆ ಇಲ್ಕಲ್ಲಲ್ಲಿದ್ದಾಗ ತಮ್ಮ ಮಗನ ಪ್ರತಿ ಹುಟ್ಟುಹಬ್ಬ ನಮ್ಮ ಆಶ್ರಮದಲ್ಲಿ ಬಂದು ಆಚರಿಸ್ತಿದ್ರು. ಹಾಗೂ ಅವ್ರು ಪ್ರತಿಯೊಂದು ಬರ್ತ್ಡೇಗೂ ಒಂದು ಏನಾದರೂ ಆಶ್ರಮಕ್ಕೆ ಏನು ನೀಡೈತೆ ಅಂತ ಒಂದು ವಸ್ತುವನ್ನು ಕೊಡುಗೆ ಕೊಟ್ಟಂಥ ಅವ್ರು ಇವತ್ತಿಗೂ ನಾವು ಅವ್ರನ್ನ ನೆನೆಸ್ತೀವಿ. ಇವತ್ತು ಅವರು ಇಲ್ಲಿದ್ದು ಬೇರೆ ತಗ ಟ್ರಾನ್ಸ್ಫರ್ ಆದರೂ ಸಹಿತ ಮಗನ ಹುಟ್ಟುಹಬ್ಬ ಇನ್ನೂ ನಾವು ಇದೇ ಆಶ್ರಮದಾಗ ಆಚರಿಸ್ಬೇಕು ಅನ್ನುವಂಥ ಒಂದು ಅಭಿಮಾನ ಅದು ನಮಗೆ ಅವ್ರ ತಾಗ ಇನ್ನೂ ಸೆಳೀತಾ ಇದೆ. ನಿನ್ನೆ ಅವರು ಫೋನ್ ಹಚ್ಚಿ ನಾಳೆ ನನ್ನ ಮಗನ ಹುಟ್ಟುಹಬ್ಬ ಅಂತ ಹೇಳಿದಾಗ ನಮಗೆ ಭಾಳ ಸಂತೋಷ ಆಯಿತು. ಅವರು ವಿಶೇಷ ಒಂದು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿಸ್ವಿ, ಚಲೋತ್ನಾಗಿ ಅವ್ರು ಮಾಡ್ರಿ ಅಂತ ಹೇಳಿದಾಗ ನಾವೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೆ ಸೂರಜ್ಗೌಡ ಪಾಟೀಲ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ನಮ್ಮ ಸಂಸ್ಥೆ ವತಿಯಿಂದ ತುಂಬ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ನಮಸ್ಕಾರಗಳು. ಕುಮಾರ್ ಸುರಾಜ್ಗೌಡ ಪಾಟೀಲರವರಿಗೆ suraksha seva samsthe ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸೂರಜ್ ಗೌಡ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸೂರಜ್ ಗೌಡ. ಸೂರಜ್ ಗೌಡ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Happy birthday, Suraj Gowda.